ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘ ವಿಜಯಪುರ ನದಾಫ್ ಪಿಂಜಾರ್ ಜನಾಂಗದ ಜನಗಣತಿ ಕಾರ್ಯಕಾರಿ ಸಭೆ ಯಶಸ್ವಿ. ಸಂಘದ ಅಧ್ಯಕ್ಷರಾದ ಅಯ್ಯು ಬ ಖಾನ್ ನದಾಫ್, ಉಪಾಧ್ಯಕ್ಷರಾದ ಮೈಬೂಬ್ ಹತ್ತಳ್ಳಿ, ಅಬ್ದುಲ್ ಸಾಬ್ ಶಿವನಗಿ, ಅಬ್ದುಲ್ ಸಾಬ್ ಚಾಂದ್ ಸಾಬ್ ನದಾಫ್, ಕಾರ್ಯದರ್ಶಿ ಮೌಲಾ ಸಾಬ್ ನದಾಫ್, ಜಹೀರ್ ನದಾಫ್, ರಿಯಾಜ್ ನದಾಫ್, ಮಲಿಕ್ ರಿಯಾನ್ ನದಾಫ್, ಮೈಬೂಬ ಸಾಬ್ ಗಂಗನಹಳ್ಳಿ, ಹುಸೇನ್ ಸಾಬ್ ನದಾಫ್, ಪೀರ್ ಸಾಬ್ ನದಾಫ್, ಖಾಜಾ ಅಮೀನ್ ನದಾಫ್, ಬಂಧು ನದಾಫ್ ಗೋರ್ನಾಳ್, ಜನಾಬ್ ರೂಗಿ ಸರ್, ಲಾಲ್ ಸಾಬ್ ನದಾಫ್.
ಈ ಕಾರ್ಯಕ್ರಮ ಮಾಡಿದರೆ ಒಳ್ಳೆಯದು ಅಂತ ಹೇಳಿ ನನ್ನ ಅಭಿಪ್ರಾಯ. ನಾನು ಮೌಲಾ ಸಾಬ್ ನದಾಫ್, ಸೆಕ್ರೆಟರಿ, ವಿಜಯಪುರ.
ಇವತ್ತಿನ ಈ ಜನಗಣತಿಯನ್ನು ರಾಜ್ಯ ಸರ್ಕಾರವನ್ನು ಹೇಳಿದಂಥ ಜನಗಣತಿ ತಪ್ಪಾಗಿರುತ್ತದೆ.
कैमरा थोड़ा अपना ले फोन गिरा.
ಹಾಗೂ ನಾವು ನಮ್ಮ ಸಂಘದ ಸದಸ್ಯರಿಂದ ಹಾಗೂ ನಮ್ಮ ಸಂಘದ ವತಿಯಿಂದ ಇವತ್ತು ನಾವು ನಮ್ಮ ಪ್ರತಿ ವಾರ್ಡು ಹಾಗೂ ನಮ್ಮ ಮನೆ ಏರಿಯಾದಲ್ಲಿ ಎಲ್ಲರನ್ನು ಸಂಘದ ಸದಸ್ಯರನ್ನು ಮಾಡಿ ಸರ್ಕಾರಕ್ಕೆ ನಾವು ಇಪ್ಪತ್ತು ಲಕ್ಷ ಜನ ಇದ್ದೇವೆ ಅಂತ ಹೇಳಿ ತೋರಿಸಿಕೊಡುತ್ತೇವೆ ಅಂತ ಹೇಳಿ ಇವತ್ತು ನಮ್ಮ ಸಂಘದ ಮುಖಾಂತರ ಇದೊಂದು ನಿರ್ಣಯವನ್ನು ತಗೊಳ್ತೇವೆ. ಹಾಗೂ ರಾಜ್ಯ ಸರ್ಕಾರ, ರಾಜ್ಯ ಸಂಘದ ಎಲ್ಲ ಸದಸ್ಯರು ನಮ್ಮನ್ನು ಮನವಿ ಮಾಡಿ ಇವತ್ತು ನಾವು ಪ್ರತಿ ಮನೆ ಮನೆಗೆ ತಿರುಗಿ ಸಂಘ ಸದಸ್ಯರನ್ನು ಮಾಡಿ ತಮ್ಮೆಲ್ಲರಿಗೂ ತಮ್ಮೆಲ್ಲರಿಗೂ ಒಪ್ಪಿಸುತ್ತೆ ಅಂತ ಹೇಳಿ ನಮ್ಮೊಂದು ಒಂದೆರಡು ಮಾತನ್ನು ಮುಗಿಸ್ತೇವೆ ಸರ್.
मैं एक बर्ष होने बाद आता हूँ.
तुम्ही
नहीं, मुझे नहीं आता.
ಕರ್ನಾಟಕ ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘ ಇವತ್ತಿನ ದಿವಸ ಇವೊಂದು ಸಭೆ ಕರೆಯಲಾಗಿದೆ ರಾಜ್ಯ ಅಧ್ಯಕ್ಷ ಮೇಲೆ. ನಾವು ಇವತ್ತು ಸಮಾಜದ ಒಂದು ಸರ್ವೆ ಮಾಡೋ ಸಲಾಗಿ, ಜಾತಿ ಗಣತಿ ಸಲಾಗಿ ಇವತ್ತೊಂದು ಸಭೆ ಮಾಡಿ ಇಡೀ ನಮ್ಮ ಬಿಜಾಪುರದಾಗ ನಗರ ಮತ್ತು ಗ್ರಾಮೀಣದಾಗ ಎಷ್ಟು ನಮ್ಮದು ಮಂದಿ ಅದಾರ ಸರ್ವೆ ಮಾಡೋ ಸಲಾಗಿ ಇವತ್ತೊಂದು ಸಭೆ ಕರೆಯಲಾಗಿದೆ. ಈ ಸಭೆ ಮುಖಾಂತರ ಈ ಸರ್ವೆ ನಮ್ಮ ಸಮಾಜಕ್ಕೆ ಎಲ್ಲ ಮನೆ ಮತ್ತು ಅದೇ ಸದಸ್ಯರುಗಳಿಗೆ ಏನದಾವ ನಮ್ಮ ಮೀಟಿಂಗ್ ಸಲಾಗ ಈ ನಮ್ಮದು ಕರ್ನಾಟಕ ಸರ್ಕಾರದಾಗ ಒಂದು ಮಾನ್ಯ ಜನಗಣತಿದಾಗ ನಮ್ಮದು ಕರ್ನಾಟಕದಾಗ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದ್ದಲ್ಲಿ ಮೊನ್ನೆ ಸರ್ಕಾರ ಒಂದು ಒಂದು ಲಕ್ಷ ಹನ್ನೊಂದು ಸಾವಿರದ ಎಂಟುನೂರ ಐದು ಒಂದು ನಮ್ಮ ಒಂದು ಕ್ರಮ ಒಂದು ಸಂಖ್ಯೆ ತೋರಿಸಿರ್ತಾರೆ. ಅದರ ಸಲಾಗಿ ನಮ್ಮಷ್ಟು ಭಾಳ ಅತಿ ಕಡಿಮೆ ನಮ್ಮ ಸಂಖ್ಯೆಯನ್ನು ತೋರಿಸಿರ್ತಾರೆ. ಅದರ ಸಲಾಗಿ ಇವತ್ತಿನ ದಿವಸ ನಾವು ನದಾಫ್ ಸಮಾಜದಾಗ ಇಪ್ಪತ್ತು ಲಕ್ಷ ಅಂತ ನಾವು ಎಲ್ಲ ಮಂದಿಗೊಂದು ಸರ್ವೆ ಮಾಡಿ ನಮ್ಮ ಕರ್ನಾಟಕದಾಗ ತೋರಿಸ್ಬೇಕಂತ ಒಂದು ಸರ್ವೆ ಮಾಡಾಕ್ತೀವಿ. ಮನೆ ಮನೆಗೆ ಹೋಗಿ ಎಲ್ಲ ಓಣಿ ಮತ್ತು ಮನೆದಾಗ ಯಾರ್ಯಾರು ಅದಾರ ಸದಸ್ಯರುಗಳು ಅಂಥವ್ರು ಒಂದು ಪ್ಲಾಟ್ ಫಾರ್ಮ್ ಕೊಟ್ಟಿರ್ತೇವೆ. ಆದಷ್ಟು ನಾವು ನಮಗೆ ಸಮಾಜಕ್ಕೆ ಈ ಪ್ಲಾಟ್ ಏನು ಕೊಟ್ಟೇವೆ ನಾವು ಜನಗಣತಿ ಫಾರಮ್, ಅದ್ರಾಗ ಎಲ್ಲ ಹೆಸರು ತುಂಬಬೇಕು. ನಮ್ಮದು ಕಾಂಟ್ಯಾಕ್ಟ್ ನಂಬರ್ ಇರ್ತಾವೆ. ನಮ್ದು ಎಲ್ಲ ಸಮಾಜ ಮಂದಿ, ಲೀಡರ್ಸ್ ಮಂದಿ ಅಂಥವ್ರಿಗೆ ಫಾರಮ್ ಕೊಟ್ಟು ನಮ್ಮ ಜಮಾತ್ದಾಗ ಎಷ್ಟು ಮಂದಿ ಅದಾರ ಈ ಸರ್ವೆ ಮಾಡಿಕೊಡ್ಬೇಕಂತ ನಾವು ಕರ್ನಾಟಕ ರಾಜ್ಯದಿಂದ ಪಿಂಜಾರ ಸಂಘ ವತಿಯಿಂದ ಒಂದು ಮನವಿ ಮಾಡಲಾಗತ್ತಿದೆ. ಈ ನಾವು ಅಧ್ಯಕ್ಷ ಅಯ್ಯೂಬ್ ಖಾನ್ ನದಾಫ್.
ನಾನು ಮೌಲಾ ಸಾಬ್ ನದಾಫ್, ತಾಲೂಕಾ ಕಾರ್ಯದರ್ಶಿ. ನಮ್ಮ ರಾಜ್ಯ ಘಟಕದ ಆದೇಶದಂತೆ ನಾವು ನಮ್ಮ ನಗರ ಭಾಗದಲ್ಲಿ ಪ್ರತಿಯೊಂದು ವಾರ್ಡಿಗೆ ಆಯಾ ವಾರ್ಡಿನ ಮೆಂಬರ್ಗಳ ಸಹಾಯದಿಂದ ನಾವು ಕೆಲವು ಮೆಂಬರ್ಸ್ಗಳು ಕೂಡಿ ಆಯಾ ವಾರ್ಡಿನ ಒಂದು ಸರ್ವೆ ಕಾರ್ಯಕ್ರಮವನ್ನು ಮಾಡಿ ಅವರ ಮ ಜನರ ಒಂದು ಕುಟುಂಬದ ಸಂಖ್ಯೆ, ಆ ಹಿರಿಯರ ಹೆಸರು, ಆ ಆ ಮನೆಯ ಒಂದು ಕುಟುಂಬ ಸದಸ್ಯರುಗಳು ಎಷ್ಟು, ಹೆಣ್ಣು ಎಷ್ಟು, ಗಂಡು ಎಷ್ಟು, ಈ ಥರ ಎಲ್ಲ ವಿವರಗಳನ್ನು ನಮ್ಮ ಫಾರ್ಮ್ನಲ್ಲಿ ತುಂಬಿಸಿಕೊಂಡು ಅದನ್ನು ನಾವು ನಮ್ಮ ಪ್ರತಿ ಮನೆ ಮನೆಗೆ ಹೋಗಿ ನಾವು ಸರ್ವೆ ಮಾಡಿ ಆ ಪ್ರತಿಯನ್ನು ತಂದು ನಾವು ನಮ್ಮ ಸಂಘದಲ್ಲಿ ಎಲ್ಲ ಜಮೆ ಮಾಡಿ ನಮ್ಮ ಸಂಘದ ವತಿಯಿಂದ ರಾಜ್ಯ ಘಟಕಕ್ಕೆ ಎರಡು ಪ್ರತಿ ಹಾಗೂ ನಮ್ಮ ಜಿಲ್ಲಾ ಘಟಕಕ್ಕೆ ಒಂದು ಪ್ರತಿಯನ್ನು ಕೊಟ್ಟು ನಾವು ಈ ರೀತಿ ಸರ್ವೆ ಸರ್ವೆ ಮಾಡಿ ನಾವೆಲ್ಲ ಸಂಘಟನೆಯವರು ಕೂಡಿ ಮಾಡಿದರೆ ಈ ಕಾರ್ಯಕ್ರಮ ಒಳಿತಾಗುತ್ತದೆ. ನಾವು ಇದರಲ್ಲಿ ಅಲಸ್ಯ ತೋರದೆ ಈ ನಮ್ಮ ಕಾರ್ಯಕ್ರಮ ಮಾಡಿದರೆ ನಮ್ಮ ಸಂಘದ ಎಲ್ಲ ಕಾರ್ಯಕ್ರಮಗಳು ಒಳ್ಳೆಯ.